ಸರ್, ಇವತ್ತು ಹಿರಿಯ ಉಪಾಧ್ಯಕ್ಷರಾದ ತಮ್ಮನ್ನ ತಮ್ಮ ಹುಟ್ಟುಹಬ್ಬನ ಬಹಳ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ತಾವು ಇದ್ರ ಬಗ್ಗೆ?
ಏನೋ ಒಂದು ನಾವು ಸುಮಾರು ಇಪ್ಪತ್ತಾರು ವರ್ಷಗಳಿಂದ ನೌಕರರ ಸಂಘದಲ್ಲಿ ವಿವಿಧ ಹಂತಗಳಾಗಿ ಪ್ರಾಥಮಿಕ ಸಮಿತಿ, ಸ್ಥಳೀಯ ಸಮಿತಿ, ಕೇಂದ್ರ ಸಮಿತಿ, ಎಲ್ಲ ಹಂತದ ಪದಾಧಿಕಾರಿಗಳಾಗಿ ನಮ್ಮ ಸಂಘ ಏನು ನಮ್ಮ ಕೆಲಸ ಕೊಟ್ಟಿದೆ, ನಮ್ಮ ನೌಕರರ ಕುಂದು ಕೊರತೆಗಳು ಏನೇ ಇದ್ದರೂ ಬಗೆಹರಿಸೋಂಥ ಒಂದು ಕೆಲಸ ಕೊಟ್ಟಿದೆ. ಅದನ್ನು ನಾವು ಶ್ರದ್ಧಾ ಭಕ್ತಿಯಿಂದ ಎಲ್ಲ ನೌಕರರಿಗೂ ಕೆಲಸ ಮಾಡಿಕೊಟ್ಕೊಂಡು ಬಂದಿರೋದಕ್ಕೋಸ್ಕರವಾಗಿ ನಮ್ಮ ನೌಕರರು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಬಲಿಷ್ಠ ಆಗಬೇಕು, ಸಂಸ್ಥೆ ಬಲಿಷ್ಠ ಆಗಬೇಕು. ನಾವೇನು ಕೆಲಸ ಮಾಡ್ತೀವಿ, ಗ್ರಾಹಕರಿಗೆ ಇರ್ಬೋದು, ನಮ್ಮ ಪವರ್ ಮ್ಯಾನ್ಗೆ ಇರ್ಬೋದು, ಸೇಫ್ಟಿಯಾಗಿ ಕೆಲಸ ಮಾಡಬೇಕು. ಸೇಫ್ಟಿ ಬಗ್ಗೆ ತುಂಬ ಏನು ಮುಂದಿನ ದಿನಗಳಲ್ಲಿ ಸೇಫ್ಟಿ ಪ್ರಿಕಾಷನ್ ತಗೊಂಡು ಪಬ್ಲಿಕ್ ಇರ್ಬೋದು, ನಮ್ಮ ನೌಕರರಿಗಿರ್ಬೋದು, ಯಾವುದೇ ಒಂದು ಅಹಿತಕರ ಘಟನೆಗಳು ನಡೀದಿದ್ದಂಗೆ ಈ ಒಂದು ಸಂಘ ಮತ್ತು ಸಂಸ್ಥೆಗೆ ಒಳ್ಳೆಯ ಹೆಸರು ತಂದು, ಸಂಘದಲ್ಲಿ ಏನು ಸಂಘ ಇದೆ, ಸಂಸ್ಥೆಯಲ್ಲಿ ಕೆಲಸ ಮಾಡೋಂಥ ನೌಕರರಿಗೆ ಕುಂದುಕೊರತೆಗಳು ಬಗೆಹರಿಸೋದಕ್ಕೆ ಸಂಘನೂ ತುಂಬ ಮುಂದಿನ ದಿನಗಳ ಬಲಿಷ್ಠ ಆಗ್ತದೆ. ಆ ನಮ್ಮ ಕೆಳ ಹಂತದ ನೌಕರರು ನಮ್ಮ ಒಂದು ಕೆಲಸನ ಏನೊಂದು ಸೇಫ್ಟಿಯಾಗಿ ಕೆಲಸ ಮಾಡೋದು ಮತ್ತು ಸೇಫ್ಟಿ ಪ್ರಿಕಾಷನ್ ಮಾಡಿಕೊಂಡು ಅವರ ಪ್ರಾಣಕ್ಕೆ ಕುತ್ತು ಬರದಿದ್ದಂಗೆ ಕೆಲಸ ಮಾಡ್ಕೊಂಡು ಹೋದರೆ ಒಂದು ನಮ್ಮ ಸಂಸ್ಥೆ ಅಪಘಾತ ರಹಿತ ಸಂಸ್ಥೆ ಆಗ್ತದೆ. ಅವತ್ತು ಪಬ್ಲಿಕ್ ಇರ್ಬೋದು, ನಮ್ಮ ನಮ್ಮ ನೌಕರರಿರ್ಬೋದು, ಪ್ರಾಣಾಪಾಯ ಇಲ್ದಿದ್ದಂಗೆ ನಾವೇನು ಸರ್ವಿಸ್ ಮಾಡ್ತೀವಿ, ಅವತ್ತು ಒಂದು ಉತ್ತಮವಾದಂಥ ಕೆಲಸ ಮಾಡ್ದಂಗೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಕೈಲಾದಂಥ ಕೆಲಸನ ಸಂಘದಲ್ಲಿ ನಾವು ಮಾಡ್ಕೊಂಡು ಹೋಗೋಕ್ಕೆ ನಾವು ಮುಂದಿನ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಸಂಸ್ಥೆಯಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇರ್ಬೋದು, ಆರ್ ಎಮ್ ಪಿ ರೆಗ್ಯುಲೇಷನ್ಸ್ ಇರ್ಬೋದು. ಯಾಕೆಂದರೆ ಸುಮಾರು ವರ್ಷಗಳಿಂದ ಆರ್ ಎಮ್ ಪಿದು ತುಂಬ ಸಮಸ್ಯೆ ಇದೆ ನಮ್ಮಲ್ಲಿ. ಈ ಹೊಸ ಜನ್ರೇಷನ್ನು ಇವಾಗ ಏನು ಹೊಸ ಎಂಪ್ಲಾಯೀಸು ಅಪಾಯಿಂಟ್ ಆಗಿದ್ದಾರೆ, ಅವರು ಜಾಸ್ತಿ ಜನ ಇದ್ದಾರೆ, ಪ್ರಮೋಷನ್ ಆಪರ್ಚುನಿಟೀಸ್ ಕಮ್ಮಿ ಇದೆ. ಅದಕ್ಕೋಸ್ಕರವಾಗಿ ಇವಾಗ ಒಂದು ಸಂಘ ಒಂದು R M P regulation next ತಿದ್ದುಪಡಿ ಮಾಡೋದಕ್ಕೋಸ್ಕರವಾಗಿ ನನ್ನ ಸಂಚಾಲಕನಾಗಿ ಆಯ್ಕೆ ಮಾಡಿದೆ. ಒಂದು ಕಮಿಟಿ ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಕೂಲಂಕುಷವಾಗಿ ಚರ್ಚೆ ಮಾಡಿ ಹೊಸ ಹುಡುಗರಿಗೂ ಜನ್ರೇಷನ್ ಏನು ಇವಾಗ ಎರಡು ಸಾವಿರದ ಹದಿನೈದು ಹದಿನಾಲ್ಕರಿಂದ ಈಚೆ ಕಡೆಗೆ ಏನು ಅಪಾಯಿಂಟ್ ಆಗಿದ್ದಾರೆ ಎಸ್ ಎಸ್ ಎಲ್ ಸಿ ಮೇಲೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ಗೆ ಮತ್ತು ಏಳು ಸಾವಿರದ ಐನೂರ ಇಪ್ಪತ್ತೆರಡು ಜನ ಏನಿದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಪ್ರಮೋಷನ್ ಬರೋದಕ್ಕೆ ಆದ್ಯತೆ ಕೊಟ್ಟು ಅವರ ಒಂದು ಕಷ್ಟ ಸುಖಗಳಲ್ಲಿ ಪ್ರಮೋಷನ್ಗಳು ಇದರಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಸಂಘ ಏನು ಕೊಟ್ಟಿದೆ ಅದನ್ನು ಉತ್ತಮವಾಗಿ ಮಾಡೋದಕ್ಕೆ ನಾನು ಮುಂದಿನ ಕೆಲಸ ಮಾಡ್ತೀನಿ.